ಕೊತ್ವಾಲ್ ರಾಮಚಂದ್ರ, ಮುತ್ತಪ್ಪರೇ,
ಇಲ್ಲ, ಅವ್ರಿಗಿಂತ ಮುಂಚೆ.
70s ಅಲ್ಲಿ ಅವರು ಪೀಕಲ್ಲಿದ್ದರು.
ಇಲ್ಲ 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 ಇಲ್ಲ, ನಾನು ಒಂದು ಪಾತ್ರ, ಅದು ಕಾಳಿದಾಸನ ಒಂದು ಪಾತ್ರ, ರಿಯಲ್ ಪಾತ್ರ, ಹೆಸರು ಚೇಂಜ್ ಅಷ್ಟೇ ಬಿಟ್ರೆ ಕಾಳಿದಾಸನ ಒಂದು ರಿಯಲ್ ಕ್ಯಾರೆಕ್ಟರ್, ಟ್ರೂ ಸ್ಟೋರಿ ಅದು ನಡೆದಿದ್ದು, ಅದನ್ನ ತಗೊಂಡ್ ಮಾಡಿರೋದು ನಾನು ಅಷ್ಟೇ ಬಿಟ್ರೆ Not like ಇಲ್ಲ ಇಲ್ಲ, ಬೇರೆ ಹೆಸರು.
ಅವ್ರ ಹೆಸರು ಕಾಳಿದಾಸ.
ಆ ಕಾಳಿದಾಸಂದ ಅವನ ಹೆಸರು ಹೇಳಿದ್ರೆ ನೀವು ಅವ್ರ ಮಗಳು ಕರಿಯ ಸಿನಿಮಾ ಮಾಡಿದೆ ನಾನು. ಕರಿಯ ಸಿನಿಮಾ ಮಾಡ್ಬೇಕಾದ್ರೆ ಮಾಡಕ್ಕೆ ರಿಲೀಸ್ ಟೈಮಲ್ಲಿ ಕರೆಕ್ಟಾಗಿ ಕರಿಯವ್ರ ಮಗಳು ಶ್ರೀರಾಮ್ಪುರ ಕರಿಯ ಗೊತ್ತಲ್ಲ ನಿಮ್ಗೆ, ಅವ್ರ ಮಗಳು ಕಂಪ್ಲೇಂಟ್ ಹಾಕಿದ್ರು ಪೊಲೀಸ್ಗೆ, ಕೇಸ್ ಹಾಕಿದ್ರು.
ಹ್ಮ್.
ಹಂಗೆ ತಿರ್ಗಿ ಈ ಪಿಕ್ಚರ್ಗೆ ಹಾಕ್ಸಂಗ್ ಕಾಣ್ತೀರಾ, ಬೇಡಪ್ಪ, ಓ ಹೆಸರುಗಳೇ ಹೇಳಂಗಿಲ್ಲ ನಾವು.
ಹೌದಾ? ಅವಾಗ
ನೀವು ಹಾಗಾದ್ರೆ ಸುಮಾರು ಇಂಜಂಕ್ಷನ್ ಆರ್ಡರ್ ತಂದಿಟ್ಕೋಬೇಕು ನೀವು.
ಅದೇನಿಲ್ಲ ಬಾ, ಸುಮ್ಮನೆ ನಾವೇ ಹುಳ ಬಿಟ್ಕೊಂಡಂಗಾಯ್ತು ಸುಮ್ಮನೆ ರೀ.
ಅದಕ್ಕೆ ನಮ್ಮ ಪ್ರೊಡ್ಯೂಸರ್ ಮುಂಚೆನೆ ಕೇವೇಟ್ ಹಾಕ್ಸ್ಕೊಂಡ್ಬಿಡ್ತಾರೆ.
ಇಲ್ಲೇ ಯಾರಲ್ಲ
ಕರಿಯಾದಲ್ಲಿ ಸಖತ್ ಸಫರ್ ಮಾಡಿದ್ದಾರೆ.
ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗೈತು ಅಲ್ಲಿ. ಅಯ್ಯಮ್ಮ, ನಾನು ಕಾಲೇಜಲ್ಲಿ ಹೋದಾಗ ನಮ್ಮ ಫಾದರ್ದು ಹೆಸರು ಇದು ಮಾಡ್ತಾರೆ, ನೇಕೆಟಲ್ಲಿ ಇದನ್ನ ಮಾಡಿದ್ದಾರೆ, ಆಮೇಲೆ ಮಚ್ಚು ಇದರಲ್ಲಿ ಅವರು ಹೊಲಿಗೆ ಎಲ್ಲ ಇದನ್ನ ಹಾಕಿದ್ದಾರೆ, ತುಂಬಾ ಅವಮಾನ. ನಾನು ಕಾಲೇಜ್ಗೆ ಹೋದಾಗ ಅದು ತುಂಬಾ ಪ್ರಾಬ್ಲಮ್ ಆಗ್ತಿದೆ, ಎಲ್ಲ ಕೇಳ್ತಾರೆ ಇದು ನಿಮ್ಮ ಅಪ್ಪಂದ ನಿಮ್ಮ ಅಪ್ಪಂದ ಅಂತ ಕೇಳ್ತಾರೆ, ದಯವಿಟ್ಟು ಅದನ್ನ ಇದು ಮಾಡಿ ಅಂದ್ಬಿಟ್ಟು ಕೊಟ್ಬಿಟ್ರು ಅಯ್ಯಮ್ಮ.
ಹ್ಮ್.
ನಾನು ಆಮೇಲೆ ಹೋಗಿ ಗರಿಗೆ ನಮಸ್ಕಾರ ಮಾಡಿ, ಗುರುವೇ ಏನ್ ಗುರುವೇ ಇದು, ಇದ್ಯಾಕೆ ಗುರುವೇ ಇದು, ನೀನೇ ಫಸ್ಟ್ ಪಿಕ್ಚರ್ ಓಪನಿಂಗ್, ಅದಕ್ಕೆ ಅವನೇ ತೋರಿಸ್ಬಿಟ್ಟಿದ್ದೀನಿ ನಾನು ಸಿನಿಮಾ ಓಪನಿಂಗ್ಗೆ, ಅಣ್ಣ ಬಲ್ಲಿ ಇಲ್ಲಿ ಬನ್ನಿ ಇಲ್ಲಿ ಗುರು ಅನ್ಕೊಂಡು ನೋಡಿದ್ರೆ ಓಪನಿಂಗ್ ಸಿನಿಮಾದಲ್ಲೇ ನಾನು ದರ್ಶನ್ ಹೋಗಿ ಕುತ್ಕೊತೀವಿ ಇಬ್ರು, ನೋಡಿರ್ತೇವೆ ನೀನು ವಿಡಿಯೋದು. ಸೊ ಹಂಗೆ ಏನ್ ಗೊತ್ತಾ, ಯಾವ್ದೋ ಒಂದು ಹೆಸರುಗಳು ಹೇಳಿದ್ರೆ ಏನಾಗುತ್ತೆ ಪ್ರಾಬ್ಲಮ್ ಆಗುತ್ತೆ, ಅದು ವೈಯಕ್ತಿಕ. ಅದು ವೈಯಕ್ತಿಕವಾಗಿ ನಾವು ಯಾವ್ದೇ ಕಾರಣಕ್ಕೂ ಯಾವತ್ತೂ ಹೋಗ್ಬಾರ್ದು, ಬಸ್ ತಪ್ಪದು.
But it is nowhere related to Jayaraj ಅವರು.
ಇಲ್ಲಪ್ಪ, ಯಾರ್ಯಾರಿಗೂ ಇದು ಸಂಬಂಧ ಇಲ್ಲ. ನೋಡಿದವರು ಅವ್ರು ಅನ್ಕೋಬೋದು ಅಷ್ಟೇ, ಯಾರ್ಯಾರಿಗೂ ಸಂಬಂಧ ಇಲ್ಲ ಇದು.
ಈ 70s ಅಲ್ಲಿ ರಿಯಲ್ ಇನ್ಸಿಡೆಂಟ್ ಅಥವಾ ವ್ಯಕ್ತಿ ಆ ಥರ ಏನಿಲ್ಲ.
ಕೆಲವು ಇನ್ಸಿಡೆಂಟ್ಗಳು ನೋಡಿದಾಗ ಅನ್ಸ್ಬೋದು ಇದು ಇದಲ್ವಾ ಅದಲ್ವಾ ಇದಲ್ವಾ ಅಂತ ಇದ್ದೇ ಇರುತ್ತೆ ಸರ್.
ಇದು ಯಾವ ಕಾಲಘಟ್ಟದಲ್ಲಿ ನಡೆಯೋದು?
70 80s under 75 80s under.
Before 80, 72.
ಅಲ್ಲ ಅಲ್ಲ, ಕ್ಯಾರೆಕ್ಟರ್ ಒಂದು ಟ್ರೂ ಸ್ಟೋರಿನೇ, ಬಟ್ ಅದ ಇದಾದಾಗ ಯಾರು ಕೇಸ್ ಹಾಕ್ಬಿಡ್ತಾರೆ ಮಗ ಈಗ ಸುಮ್ಮನೆ. ಈಗ ಬಹಳ ಕಷ್ಟ ಬಾಸ್. ಮೊನ್ನೆ ಲಿರಿಕ್ ಬರ್ದಿದ್ದೆ ನಾನು, ಸಾಂಗ್ ಬರ್ದಿದ್ದೆ, ರಕೀಬ್ ಆಲಂ ಸಾಂಗ್ ಬರೀತಾ ಇದ್ರು. ಸರಿ, ಅವರು ಅಲ್ಲಿಂದ ಫೋನ್ ಹಾಕಿದ್ರು ನನಗೆ. ಫೋನ್ ಹಾಕ್ಬಿಟ್ಟು, ಪ್ರೇಮ್ ಸರ್ ಏಕ್ ದೋ ಲೈನ್ ಆಪ್ಕಾ, ಸೊ ಚೇಂಜ್ this line ಅಂತಂದ್ರು. ಏನ್ ಚೇಂಜ್ ಮಾಡ್ಬೇಕು ಸರ್, ನೀವು ಕೆಲವು ಹೆಸರುಗಳು ಬರ್ದಿದ್ದೀರಾ, ಬಟ್ ಇಲ್ಲಿ ನಮ್ಮ ಹೆಸರುಗಳು ಬರೆದ್ರೆ ಇಲ್ಲಿ ನಾವು ಒಳಗಡೆ ಹೊಂಟೋಯ್ತೀವಿ, ಇಲ್ಲಾಂದ್ರೆ ಬುಲೆಟ್ ಬರ್ತವೆ ಪ್ರೇಮ್ ಸರ್, ಏನ್ ಮಾಡ್ಲಿ ಅಂದ್ರು. ನಾನು ಹೇಳಿದೆ, ಸರ್ ಇಲ್ಲ ಇಲ್ಲ, ಅದನ್ನ ಬೇರೆ ಚೇಂಜ್ ಮಾಡಂಗಿಲ್ಲ, ನೀವು ಹಂಗೆ ಬರೀಬೇಕು, ನೀವು ಅಲ್ಲಿರೋ ಫೇಮಸ್ ಹೆಸರುಗಳು ಹಾಕ್ಬಿಡಿ, ನಾ ಇಲ್ಲಿರೋ ಫೇಮಸ್ ಹೆಸರುಗಳನ್ನ ಹಾಕೊಂಡಿದ್ದೀನಿ, ನೀವು ಅಲ್ಲಿರೋ ಹಾಕಬಿಡಿ ಸರ್ ಅಂದೆ. ಏ ನೈ ನೈ ಸರ್, ಮೇರೆಕೋ ಪ್ರಾಬ್ಲಮ್ ಆತ ಅಂತಂದ್ರು ಹಿಂಗೆ. ಬಟ್ ಆದ್ರೂ ಅಲ್ಲಿ ಬರ್ಸಿದ್ದೀನಿ, ಬಿಡಲ್ಲ. ಹಂಗೆ ಯಾರು ಕೇಸ್ ಗೀಸ್ ಹಾಕ್ಬಿಡ್ತಾರೆ ಸರ್, ಯಾಕೆ ಬೇಕು ಸರ್, ಲಾಸ್ಟಲ್ಲಿ ನಾಳೆ ಇನ್ನೇನು ಟಿಕೆಟ್ ಕೊಟ್ಟಿದ್ದೀವಿ ಪಿಕ್ಚರ್ಗೆ ಅಂದ ತಕ್ಷಣ ಕೋರ್ಟಿಂದ ಸ್ಟೇ ಆಡ್ತಾನೆ ಅವನು, ಅಣ್ಣ ಇಲ್ಲಿ ನೋಡಿ ಅನ್ಕೊಂಡು, ಯಾಕೆ ಬೇಕು ಗುರುವೆ,
ಒಂದೆರಡು ಹೆಸರೇ ಹೇಳಿ ನೋಡೋಣ.
ಬೇಡ ಸರ್, ಯಾಕೆ ಬೇಕು ಸರ್, ನನ್ನ ಹೆಸರು ಹಾಕೊಳ್ಳಿ ಸರ್ ಅದಾಗೆ
ಅಲ್ಲ ಡೈರೆಕ್ಟ್ರೆ,
ನಾಗರಾಜ್, ನೀವು
ಕವಿ ಕಾಳಿದಾಸಂಗೂ ಈ ಪಾತ್ರಕ್ಕೂ ಸಂಬಂಧ ಇದೆಯಾ?
ಆಗೋಣ.
ಕವಿ ಕಾಳಿದಾಸಂಗೂ ಈ ಪಾತ್ರಕ್ಕೆ ಸಂಬಂಧ ಇದೆಯಾ, ಅಲ್ಲ ಸುಮ್ಮನೆ ಹೆಸರಿಟ್ಟಿರೋದು?
ಏ ಇಲ್ಲ ಇಲ್ಲ sir, no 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 please no no.
ಕವಿರತ್ನ ಕಾಳಿದಾಸ
ಆ ದೊಡ್ಡ ಅಯ್ಯಯ್ಯೋ, ನಾನು ಕೈಯೇ ಮುಗಿದು ಬಿಡ್ತೀನಿ, ಆ ದೊಡ್ಡ ವಿಷಯಕ್ಕೆಲ್ಲ ತಲೆನೇ ಹಾಕಲ್ಲ ಸರ್.
ಈ ಕಾಳಿದಾಸನ
ನೀವು ಯಾಕೆ ನನ್ನ ಮೇಲೆ ಕಣ್ಣಿಟ್ಟಿದ್ದೀರಿ ನೀವು?
ಬರೀ ಕಾಳಿದಾಸ ಅಷ್ಟೇ.
ಇದು ಸ್ಕ್ರೀನ್ ಪ್ಲೇ ಹೆಂಗಿರುತ್ತೆ ಸರ್? ಕನ್ಫ್ಯೂಸಿಂಗ್ ಇರುತ್ತಾ, ಕನ್ವಿನ್ಸಿಂಗ್ ಇರುತ್ತಾ?
ಇಲ್ಲ sir, 100% is good. Direct narrate ಮಾಡ್ಕೊಂಡು ಹೋಗಿದ್ದೀನಿ ಸಿನಿಮಾ.
Direct screenplay
ನೋಡಿದವರೆಲ್ಲ, ಡಬ್ಬಿಂಗಲ್ಲಿ ನೋಡಿದವರೆಲ್ಲ, ಮತ್ತೆ ತಿರ್ಗಾ ಸ್ಟೋರಿಲಿ ನೋಡಿದವರೆಲ್ಲ ಸಖತ್ತು ಸೂಪರ್ ಎಕ್ಸ್ಟ್ರಾ ಅಂತಾರೆ. ಸೊ let's see, ನಾನು ಬಿಡ್ತೀನಿ.
Complications ಇಲ್ಲ, ಕಾಂಪ್ಲಿಕೇಟೆಡ್
ಕಾಂಪ್ಲಿಕೇಶನ್ ಎಲ್ಲ ಮಾಡಲ್ಲ ಸರ್, ಕಾಂಪ್ಲಿಕೇಟ್ ಮಾಡಕ್ಕೆ ಸುಮ್ಮನೆ ಹಿಂಗೆ ಹಂಗೆ.
ಕನ್ಫ್ಯೂಸಿಂಗು ಆ ಥರ ಎಲ್ಲ ಏನು.
ಈ ಮದರ್ ಸೆಂಟಿಮೆಂಟು, ಆ ಮಿಸ್ಸಿಂಗ್ ಫೀಲು ಅದೆಲ್ಲ ಬಿಟ್ಟಿದ್ದೀರಾ ಇದರಲ್ಲಿ ಅಥವಾ ಕಂಟಿನ್ಯೂ ಆಗುತ್ತೆ?
ಇಲ್ಲ ಮಗನೇ, ಅದನ್ನೇ ಮಾಡಿದ್ರೆ ಎಮೋಷನ್ಸ್ ಇದೆ ಕಂದ.
ಎಮೋಷನ್ಸ್ ಇದೆ.
100% ನೀವು ನೋಡಿದ್ರೆ ಖಂಡಿತವಾಗ್ಲೂ ಕಣ್ಣಲ್ಲಿ ನೀರು ಬರ್ತದೆ. ಆ ಥರ ಪ್ಲೇ ಮಾಡಿದ್ವಿ ಕ್ಯಾರೆಕ್ಟರ್ನ. ಕಳೆದ ಚೆನ್ನಾಗಿ ಮಾಡಿದ್ದಾನೆ, ಅದ್ಭುತವಾಗಿ ಮಾಡಿದ್ದಾನೆ ಧ್ರುವ. ಬಟ್ ಅದು ಬಿಟ್ಟರೆ ನಾನು ಮದರ್ನ ಅಂದ್ರೆ ಒಂದ್ಸರಿ ಮಾಡೋದು ಮತ್ತೆ ಮತ್ತೆ ಪದೇ ಪದೇ ಅದನ್ನೇ ಇದು ಮಾಡೋದು ಬೇಡ ಅಂತ ಹಂಗನ್ಬಿಟ್ಟು ಮದರ್ ಗ್ರೇಟ್ ಯಾವತ್ತಿದ್ರು ಅದು ನೆವರ್.
ಅಲ್ಲ, ಧ್ರುವ ಅವರ ಅಭಿನಯದ ಬಗ್ಗೆ ಹೇಳ್ತಿದಾರಲ್ಲ, ಅವರೇ ಕಣ್ಣೀರು ಹಾಕ್ಸೋ ಅಷ್ಟು ಮಟ್ಟಿಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಆ ಥರದ್ದು.
ಅಲ್ಲ, ತುಂಬಾ ಚೆನ್ನಾಗಿ ಅಣ್ಣ, ಎಮೋಷನ್ಸ್ ಇದೆ, ಎಮೋಷನ್ಸ್ ಇದೆ, ಸಿಕ್ಕಾಪಟ್ಟೆ ಎಮೋಷನ್ಸ್ ಚೆನ್ನಾಗಿ ಪ್ಲೇ ಮಾಡಿದ್ದೀನಿ. ಎಮೋಷನ್ಸ್ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ ನಿಜವಾಗ್ಲೂ. ಕೆಲವು ಟೈಮಲ್ಲಿ ಅವನು ನಾನು ಸಾಟಿಟ್ಟಾಗ ಹೇಳ್ತಿದ್ದೆ ಅವನಿಗೆ, ಮಗ ಓಡೋ ಒಂದು ಸಾಟ ಕಟ್ಟಂದ್ಮೇಲೆ ಓಡೋಗ್ಬಿಟ್ಟು ಮಗ ಮಗ ಒಂದು ಸ್ವಲ್ಪ ಹಿಂಗೆ ಅಣ್ಣ ನೋಡೋಣ, ಈಗ ನೀನೇ ಕಣ್ಣಲ್ಲಿ ನೀರು ಹಾಕಿಲ್ಲ ನೋಡೋಣ, ನೀನು ಹೋಗೋಣ, ನೀನಲ್ಲಿ ನೀನು ಹೋಗೋಣ ಅನ್ನೋ ಹಂಗೆ ಮಾಡಿದೆ.